ಬರ್ತಾ ಇರೋದೆಲ್ಲ ಎರಡು ಕೈ
ಅಲ್ಲಿ
ಏನದು? ಓ ಪಾಪ ಸತ್ತೋಗಿದೆ ಅಲ್ಲ.
ಹುಳ ಬಿದ್ದ. ಹ್ಮ್,
ಹೆಂಗಿದೆ ಮಕ್ಕಳ ಜಾಗ?
ಯಾಕೆ ಏನಾಯ್ತು ಕ್ರಿಶ?
ಓ ಅಲ್ಲಿ ರೋಸ್ಟರು
ಕೋಳಿ ಆಚೆ ಬಿಟ್ಟಿಲ್ಲ.
ಅದು ಅಲ್ಲಿ ಏನೋ ಇದು ಮಾಡ್ತಾ ಇದ್ದಾರೆ.
ಅದೇ ಹಳ್ಳಿ ಸ್ಮೆಲ್ ಕ್ರಿಶ, ಇದೇ ಒರಿಜಿನಲ್ ಸ್ಮೆಲ್ ಆಫ್ ಲ್ಯಾಂಡ್. ತೆಗಿ ಕೈ ತೆಗಿ ಬಾ.
ಕೈ ತೆಗಿ. ಗೋಟ್ ಗೋಟ್ ಇದೆ ಅದಕ್ಕೆ. ನೋಡಿ ಎಷ್ಟಿದೆ. ಏ ಅಲ್ಲಿ ಕೃಷ್ಣ, ಅಲ್ಲಿ ಗೋಟು ಗೋಟಿದೆ, ಗೋಟು ಗೋಟಿದೆ. ಪಿಗ್ಗಿದೆ ನೋಡಲ್ಲಿ, ಪಿಗ್ಗು
ಅಲ್ಲಿ ಇನ್ನೂ ಗ್ರೀನರಿ ಇದೆ.
ಹ್ಮ್, ಅಲ್ಲಿ ಲಾಮಾ
ಲಾಮ ಲಾಮ
ಅಲ್ಲಿ, ಲಾಮ ಲಾಮ ಇದೆ, ಡಾಂಕಿ ಇದೆ
ನೋಡು, ಸ್ಮೆಲ್ ಅಂತೆ.
ಮಗ.
ಅಲ್ಲಿ ನೋಡಿ. ಅಲ್ಲಿ ಗೋಟು ಬಂತು. ಅಲ್ಲಿ ಚಿನಿ ಮೇಕೆ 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 ತಿನ್ಸ್ಬೋದಾ ನಾವು?
ಏ
ಹ್ಮ್,
ಏನು ಕಾಯಿನ್ ಹಾಕಿ ತೆಗಿಬೇಕು. ಇಲ್ಲ ನಾವು ಫ್ರೂಟ್ಸ್ ಏನಾದ್ರು ತಂದ್ರೆ ಕಟ್ ಮಾಡಿ.
ನೋಡಿ ಏನದು ಏನದು ಅಲ್ಲಿ ನೋಡಿ, ಲಾಮ ಲಾಮ.
ಬಾ ಲಾಮ ತೋರಿಸ್ತೀನಿ. ಅಲ್ಲಿ ಅಲ್ಲಿ
ಶ್ರೀತಾ ಶ್ರೀತಾ ಶ್ರೀಶಾ ಏನ್ ನೋಡ್ತಾ ಇದೀಯಾ?
ಏನು ಮಾಡಲ್ಲ, ಅಮ್ಮ ಇಲ್ಲೇ ಇದ್ದಾರೆ.
ಬರೀ ಅಮ್ಮ ಬೇಕು ಅಮ್ಮ ಬೇಕು.
ಏ ಇದು
ಹಿಂಗ್ ನೋಡ್ತಾ ಇದೆ ನೋಡಿ ಮೇಕೆ. ಇಲ್ಲಿ ಕತ್ತೆ ಎಲ್ಲ ಇರುತ್ತಲ್ವಾ?
ಡಾಂಕಿ
ಓ, ಅಲ್ಲಿದೆ ಕತ್ತೆ.
ಹ್ಮ್
ಪಿಗ್ಗು ಜೊತೆಲೇ ಇದೆ.
ಪಿಗ್
ಇವ್ರು ಫಾರ್ಮಿಂಗ್ ಮಾಡ್ತಾರ ಮಗ ಇಲ್ಲಿ? ಏನ್ ಬೆಳಿತಾರ?
ಪಿಗ್ಗ ಅದು.
ಅನ್ಕೊಂತೀನಿ.
ಏನಪ್ಪ ಅದು ಶ್ರೀಯುತ? ಏನದು? ಮೇಕೆ,
ಮೇಕೆ ಮೇಕೆ ಎಲ್ಲಿದೆ ಮೇಕೆ?
ಗಡ್ಡ ಇರೋ ಮೇಕೆ.
ಓತನ್ ಗಡ್ಡ ಅದು.
ಮತ ಮತ
ಲಾಮ ಲಾಮ ಬರ್ತಾ ಇದೆ ನೋಡಿ. ಡಾಂಕಿ ಡಾಂಕಿ ಬಂತು ನೋಡಿ.
ಇಲ್ಲಿ ಕೃಷ್ಣ ಡಾಂಕಿ ಬಂತು. ಪಾಪ ಏನೋ ಕೊಡ್ತೀವಿ ಅಂತ ಬಂತು.
ಹ್ಮ್, ನಮ್ಮ ಹತ್ರ ನೀನು ತಿನ್ನೋದೇನಿಲ್ಲಪ್ಪ.
ಹ್ಞೂ ಹೋಗೋಣ, ಏನಾರು ಆರ್ಡ್ರ್ ಮಾಡೋಣ ತಿನ್ನೋಕ್ಕೆ.
ಹ್ಮ್ ಅಷ್ಟೇನಾ? ಇಷ್ಟೇನಾ?
ಫ್ಯಾಮಿಲಿ ರನ್ ಫಾರ್ಮ್ ಅಂತಲ್ವಾ ಇದು?
ಏನು?
ಫ್ಯಾಮಿಲಿ ರನ್ ಇದು ಅಂದರೆ ಮನೆಯವರೇ ನಡೆಸ್ತಾ ಇರೋದು.
ಓ ಹೌದು, ಒಂದು ಫ್ಯಾಮಿಲಿ. ಅದು ಇವರು ಹೇಳ್ತಾ ಇರ್ತಾರೆ, ನಮ್ಮ ಊರ್ ಗೌಡ್ರು ಇವರು ಅಂತ.
ಹಾಂ, ಏನೋ ಪಾಪ ನಡೆಸ್ತಾ ಇದ್ದಾರೆ. ಚೆನ್ನಾಗಿದೆ ಅಲ್ಲ ಮರಗಳು. ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ನಾವಿವತ್ತು ಅಮಾಡಿಯೋ ರಾಂಚ್ ಅನ್ನೋ ಒಂದು ಜಾಗಕ್ಕೆ ಬಂದಿದ್ದೀವಿ. ಇರೋದು ಲವೀನಲ್ಲಿ, ನಾವಿರೋ ಮನೆಯಿಂದ ಹತ್ತಿರ ಇದೆ. ಇಲ್ಲಿ ಇದು ಲೋಕಲಿ ಓನ್ಡ್ ಫಾರ್ಮ್ ಇದು. ಇಲ್ಲಿ ಸ್ವಲ್ಪ ಬ್ರೇಕ್ಫಾಸ್ಟ್ ಎಲ್ಲ ಸಿಗುತ್ತೆ, ಮತ್ತು ಕಾಫಿ ಅದೆಲ್ಲ ಸಿಗುತ್ತೆ. ಇವರೇ ಒಂದಿಷ್ಟು ಗಿಡಗಳು ಬೆಳೆದಿದ್ದಾರೆ, ಮತ್ತು ಒಂದಿಷ್ಟು ಫಾರ್ಮ್ ಅನಿಮಲ್ಸ್ನ ಸಾಕಿದ್ದಾರೆ. ಈ ಕುರಿ, ಕೋಳಿ ಮತ್ತು ಹಂದಿ, ಕತ್ತೆ ಇದನ್ನೆಲ್ಲ ಸಾಕಿದ್ದಾರೆ. ಇಲ್ಲಿ ಮಕ್ಕಳಿಗೆ ನೋಡೋಕ್ಕೆ ಇದನ್ನು ಬಹಳ ಖುಷಿಯಾಗಿರುತ್ತೆ. ಇಲ್ಲಿ ನಾವು ಅನಿಮಲ್ಸ್ಗೆ ಫೀಡ್ ಮಾಡ್ಬೋದು ಬೇಕಿದ್ದರೆ. ಅದಕ್ಕೊಂದಿಷ್ಟು ದುಡ್ಡು ಕೊಟ್ಟರೆ ಅವರು ಫುಡ್ ಕೊಡ್ತಾರೆ, ಅನಿಮಲ್ ಫುಡ್ಡು. ಅದನ್ನು ನಾವು ಅನಿಮಲ್ಸ್ಗೆ ಕೊಡ್ಬೋದು. ಮಕ್ಕಳಿಗೆ ಬಹಳ ಖುಷಿಯಾಗುತ್ತೆ ಇದನ್ನೆಲ್ಲ ನೋಡಿದ್ರೆ.
ಸಮತದ ಮೇಲೆ ಕುತ್ಕೊಳ್ಳೋಣ.
ಕ್ರಿಶ, ಏನು ಮಾಡ್ತಾ ಇದೀಯಾ?
ಎಷ್ಟು ತಣ್ಣಗಾಗಿದೆ.
ತಣ್ಣಗೆ ಹೋಗಿದ್ಯಾ?
ಬಿಸಿ ಬಡು.
ಚಾರು ಬಣ್ಣ ಎಲ್ಲ ಪಿಗ್ಗು. ಹಾ, ಪಿಗ್ಗಲ್ಲಿ ಬರ್ತಾ ಇದ್ದಾರೆ.
ಕುತ್ಕೋ.
ಬೇಡ.
ಯಾಕೆ ನೀನ್ ಕುತ್ಕೊಳ್ಳೋಣ?
ಕುತ್ಕೋತ್ಯಾ ಸ್ನೋ ಮೇಲೆ?
ಬೇಡ.
ಕುತ್ಕೋತಾ ಏಕೆ ಜಾರು
ಬೇಡ.
ಕುತ್ಕೋ.
ಬಂಡೆ ಆಡ್ತೀಯಾ?
ಸ್ವಲ್ಪನೂ ಅನ್ಕಂಫರ್ಟಬಲ್ ಆಗ್ಬಾರ್ದಪ್ಪ ಇವ್ರಿಗೆ.
ಬೇಡ. ತಡನ ತಣ್ಣನ.
ಅಲ್ಲಿ ನೋಡು ಬಸ್ಸು. ಓ, ಇನ್ನೊಂದು ಜಾರು ಬಂಡಿ ಇದೆಯಾ?
ಹ್ಞೂ
ಅದ್ರೊಳಗೆ ಹೋಗು ಕೃಷ್ಣ, ಆಗುತ್ತೆ.
ಅಪ್ಪ, ಕೆಳಗೆ ಬೇಕು.
ಇಳಿಬೋದಿಲ್ಲ, ಬಾ ಹಿಡ್ಕೊ ನಾನು. ಹ್ಞೂ ಹ್ಞೂ ಹಿಡ್ಕೊಂಡಿದ್ದೀನಿ.
ಇಲ್ಲ ಅಂತ
ಅದು ಕೀಳ್ತಾ ಇದೆ ಅದು.
ಇಲ್ಲಿ ನೀವು ವಿಡಿಯೋಲಿ ನೋಡ್ತಿರೋ ಹಾಗೆ ಜಾಗ ತುಂಬಾ ಚೆನ್ನಾಗಿದೆ. ಮತ್ತು ಮಕ್ಕಳಿಗೆ ಆಟ ಆಡೋಕ್ಕೆ ಒಂದಿಷ್ಟು ಜಾರಬಂಡೆ ಮತ್ತು ಇನ್ನು ಬೇರೆ ಬೇರೆ ರೀತಿಯಾದ ಸೆಟಪ್ಗಳು ಮಾಡಿದ್ದಾರೆ ನೋಡಿ ಇಲ್ಲಿ. ಇದು ಯಾವುದಕ್ಕೂ ಸಹ ಏನು ಚಾರ್ಜಸ್ ಇರಲ್ಲ. ನಾವು ಬಂದು ಮಕ್ಕಳನ್ನ ಕರ್ಕೊಂಬಂದು ಇಲ್ಲೆಲ್ಲ ಆಟ ಆಡಿಸ್ಬೋದು. ಜಸ್ಟ್ ಊಟ ತಿಂಡಿಗೆ ಮಾತ್ರ ದುಡ್ಡು ಕೊಟ್ಟು ತೊಗೋಬೇಕು. ಅದನ್ನು ತಿನ್ನೋಕ್ಕೂ ಸಹ ಒಳ್ಳೆ ಜಾಗ ಮಾಡಿಕೊಟ್ಟಿದ್ದಾರೆ. ಬೆಂಚಸ್ ಎಲ್ಲ ಹಾಕಿದ್ದಾರೆ ಮತ್ತು ಒಳ್ಳೆ ಪಾರ್ಕಿಂಗ್ ಜಾಗ ಇದೆ. ಇಲ್ಲಿ ಒಳಗಡೆ ಪಾರ್ಕಿಂಗ್ ಸಿಕ್ಕಿಲ್ಲ ಅಂದರೂ ಹೊರಗಡೆ ಗಾಡಿ ನಿಲ್ಲಿಸ್ಬೋದು. ಎಲ್ಲ ಫೆಸಿಲಿಟೀಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಶ
ಬಾ ಹೋಗಿ, ಏನು ಆಗಲ್ಲ, ಚೆನ್ನಾಗಿರುತ್ತೆ.
ಬಾ. ಓ ಚೆನ್ನಾಗಿತ್ತಾ?
ಅಷ್ಟೇ.
ಒಂಥರ ಆಯ್ತಾ?
ಬನ್ನಿ ಬನ್ನಿ ಬನ್ನಿ.
ಅಲ್ಲೋಡು ಅಲ್ಲೋಡು, ಮೇಲ್ನೋಡು.
ಇಲ್ಲಿ ನೋಡ್ತೀನಿ, ಅಮ್ಮ ಬರುತ್ತೆ, ನೀನೇ ಬಂದ್ಬಿಟ್ಟೆ ಅಮ್ಮನ ಹತ್ರ ಈಗ.
ನೀನು ಬರ್ಬೇಕಾ?
ಅಷ್ಟೇ ಎದ್ದೇಳು.
ಅಷ್ಟೇ.
ಬೇಕು.
ಹ್ಮ್
ಚೆನ್ನಾಗಿತ್ತಾ? ಹಾ, ಈಗ ನೋಡಲ್ಲಿ ಶೀಶಾ ಬರ್ತಾಳೆ ನೋಡು. ಶೀಶಾ ಇಲ್ಲಿ ನೋಡಿ, ಈ ಕಡೆ ನೋಡು, ಶೀಶಾ ಬರ್ತಾಳೆ. ಹಾಯ್
ಹೆದರ್ಬಾರ್ದು. ಅಲ್ಲಿ ನೋಡು, ಮಮ್ಮಿ ನೋಡು.
ಚಿನಿ ಇಲ್ಲಿ. ಹಾಯ್
ಆಯ್ ಮಮ್ಮಿ ಅನ್ನು,
ಹಾಯ್. ಮಲ್ಲಿಗೆ ಬಿಟ್ಲು.
ಅಮ್ಮ
ಆ ಬಾ.
ಬಾ ಬಾ ಬಾ.
ಆಯ್ ಮಮ್ಮಿ ಅನ್ನು.
ಅಷ್ಟೇ, ಏನೂ ಆಗಿಲ್ಲ.
ಅಷ್ಟೇ.
ಅಮ್ಮ
ಹಾ, ಬಾ
ಈಗ ನೋಡು, ಈಗ ನೋಡು, ಕೃಷ ಬರ್ತಾಳೆ, ಕೃಷ ಬರ್ತಾಳೆ.
ಬಾ, ಈ ಕಡೆ ಬಾ.
ಬಾ ಈ ಕಡೆ ಬಾ, ಹಿಂದೆ ಬಾ ನೀನು.
ಕಾಲ್ ಬಿಡು. ಇಲ್ಲಿ ನೋಡು, ಆಯ್ ಸೀತಾ ಶಿಶ ಅನ್ನು.
ನಾನು ನಾನು ಸಾರು ಬಂದೆ ಅದ್ದೆ.
ಹಾ ತ್ರಿಷಾ ಕೂತ್ಕೋ, ಕೂತ್ಕೋಬೇಕು ನೀನು,
ಆಶಿತ ಶಿಷ್ಯ.
ಹಾ ಇಷ್ಟೇ, ಓಕೆನಾ?
ಮಲ್ಕೋಬಾರ್ದು.
ಕೈ ಹಿಂಗೆ ಬಿಡು. ಆಯ್ ಸೀತಾ ಶಿಶ ಅನ್ನು.
ಆಶಿತ ಶಿಷ್ಯ.
ಹಾಯ್.
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಅಮ್ಮ, ನಾನು ಇದೆ.
ಇನ್ನೊಂದ್ಸಲ ಹೋಗ್ತೀಯಾ?
ಬೇಡ.
ನೀನ್ ಇನ್ನೊಂದ್ಸಲ ಹೋಗ್ತೀಯಾ?
ಬೇಡ.
ನೀನ್ ಒಂದ್ಸಲ ಹೋಗ್ತೀಯಾ?
ಸಾಕು.
ಸಾಕಾ? ಸರಿ. ಅಲ್ಲಿ ನೋಡಲ್ಲಿ ಪಾಪುಗಳೆಲ್ಲ ಬಂದ್ರು.
ಸಾಕು.
ಹಸುನಾ ಇದು?
ಹ್ಮ್
ಕರು ಕರು.
ಇದು ಕರು ಚಿಕ್ಕದು.
ಕರು.
ಏನ್ ಕೃಷ ಇದು?
ಕರು.
ಅದು ದೊಡ್ಡದು.
ಕರು ಹಸು.
ಇದೇನಿದು?
ಗೊತ್ತಿಲ್ಲ.
ಟ್ರಕ್.
ಓದು, ಅಲ್ಲೇನಿದೆ ಓದು.
Amadeo ranch.
ಕೆಳಗಡೆ.
Farm.
ಹ್ಮ್
Laveen A C.
ಓಹೋ, ಇದೇನು
ಹ್ಮ್ ತೇರದು.
ಚೇರ್ ಅದು?
ತಲೆ ಬಗ್ಸು,
ವಾವ್, ಏನಾಗಿಲ್ಲ ಬಾ.
ತಲೆ ಇಲ್ಲ ಬಾ.
ನಮ್ದು
ಏನ್ ಹೇಳೋದು?
Right.
Fire truck
It's a fire truck.
ನಾನು ಹೋಗ್ತೀನಿ, ನಾನು ಹೋಗ್ತೀನಿ.
ಹೋಗ್ತೀಯಾ? ಕ್ರಾಲ್ ಮಾಡ್ಕೊಂಡು ಹೋಗ್ಬೇಕದು.
ಅಮ್ಮ ಬಾ, ಅಮ್ಮ.
ಏನಪ್ಪ?
ಹ್ಮ್ ಏನ್ ಮಾಡಿದ್ರಿ ನೀವು?
ಆ ಇನ್ನೊಂದ್ಸಲಿ ಕ್ರಾಲ್ ಮಾಡ್ಕೊಂಡ್ ಬರ್ತೀರಾ?
ಹಾ.
ಜಾಣೆ ಹೋಗಪ್ಪ ನೀನು, ಜಾಣೆ ಕ್ರಾಲ್ ಮಾಡ್ಕೊಂಬೋಗು. ಯಾರದು ಬರ್ತಾ ಇರೋದು? ಯಾರದು ಬರ್ತಾ ಇರೋದು? ಖುಷಿ ಹೋಗು ನೀನು, ಕ್ರಾಲ್ ಮಾಡ್ಕೊಂಬೋಗು.
ಆಯ್ತು ಆಯ್ತು.
ಯಾರದು ಕ್ರಾಲ್ ಮಾಡ್ಕೊಂಡ್ ಬರ್ತಾ ಇರೋದು? ಯಾರಿದು?
ಹ್ಮ್
ಯಾರಿದು?
ಹ್ಮ್ ನಾನು
ಯಾರಿದು? ಯಾರು?
ಸೀತಾ.
ಏ ಶ್ರೀಶಾ ನೀನು.
ಏಯ್ ಶ್ರೀಶಾ, ನೀನು
ಅಲ್ಲಿ ನೋಡು, ಇನ್ನೊಬ್ರು ಯಾರೋ ಬಂದ್ರು.
ಶೀಶಾ ಸೀತಾ. ನಾನು
ಇನ್ನೊಬ್ರು ಯಾರೋ ಕ್ರಿಶಾ.
ಶ ಇವರು ನಾನು
ಹ್ಮ್ ನೀನ್ ಬಂದಿಲ್ಲ.
ನಾನು
ಚೆನ್ನಾಗಿತ್ತಾ?
ನೀವು ಹೋಗಿ, ನೀವು ಕುತ್ಕೊಳ್ಳಿ ಮಗ, ನೀನು ಕುತ್ಕೊಳ್ಳೋ.
ಹ್ಮ್ Xmas pies for everyone.
ಯಾವ ಕಡೆ ಇದು?
ಬಾ ಬಾ, ಅಲ್ಲಿ ನೋಡ್ಕೊಂಬರೋಣ. ತೆಗಿಬಾರ್ದು ಮಾ, ತೆಗಿಬಾರ್ದು.
ಯಾಕೆ ಬೇಡ ಅಂತ ಒಳಗೆ ಬಿಚ್ಬಿಡೋಗ್ಲಿ.
ಬೇಡವಾ? ತೆಗೆದ್ಬಿಡ್ಲಾ? ಕಾರೊಳಗೆ ಹಾಕ್ತೀನಿ ನಾನು, ಕಾರೊಳಗೆ ಹಾಕ್ತೀನಿ ಬಿಚ್ಬಿಟ್ಟು, ಓಕೆನಾ? ಮತ್ತೆ ಹಾಕೋ ಸುಮ್ಮನೆ.
ಹ್ಞೂ ಬನ್ನಿ, ಹಿಂಗೋಗಿ ಬರೋಣ ಬನ್ನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ.
ತಲೆ ಮೇಲೆ ಇದು ಹಾಕೋ, ಫುಲ್ ಹಾಕು. ಕ್ಯಾರೆಟ್ ಬೇಕಾ? ಕ್ಯಾರೆಟ್ ಕ್ಯಾರೆಟ್ ಬೇಕಾ? ಕ್ಯಾರೆಟ್
ಮಕ್ಕಳೆಲ್ಲ ಆಟ ಆಡಿ ಒಂದಿಷ್ಟು ಸುಸ್ತಾದ ಮೇಲೆ ಅವ್ರಿಗೆ ಇಲ್ಲಿ ನಾವು ತಿಂಡಿ ತಿನ್ನಿಸ್ತಾ ಇದ್ದೀವಿ.
ಬರಲ್ಲ ಮಗಳೇ ಅದು.
ಏನಪ್ಪ ತಿಂಡಿ ಇಲ್ಲಿ ಅಂದರೆ ಪ್ಯಾನ್ ಕೇಕ್ ಅಂತ. ಪ್ಯಾನ್ ಕೇಕ್ ದೋಸೆ ಥರ ಇರುತ್ತೆ, ಅದ್ರ ಜೊತೆಗೆ ಮೇಪಲ್ ಸಿರಪ್ ಅಂತ ಕೊಡ್ತಾರೆ. ತುಂಬಾ ಸ್ವೀಟ್ ಇರುತ್ತೆ ಇದೆಲ್ಲ. ಅಷ್ಟು ನಮಗೆ ಇಷ್ಟ ಆಗದೆ ಇರ್ಬೋದು, ಯಾಕಂದರೆ ಎಲ್ಲ ಸ್ವೀಟ್ ಸ್ವೀಟ್ ಇರುತ್ತೆ.
ಮುಟ್ಬಾರ್ದು, ಬನ್ನಿ.
ಅದ್ರ ಜೊತೆಗೆ ಕಾರ್ನ್ ನಗ್ಗೆಟ್ಸ್ ಅಂತ ತಗೊಂಡಿದ್ವಿ, ಅದು ಸಹ ಫುಲ್ಲು ಸ್ವೀಟೇ.
ಹ್ಮ್
ಸೊ ಯಾವುದು ಸ್ವಲ್ಪನೂ ಸ್ಪೈಸಿ ಖಾರ ಏನೂ ಇಲ್ಲ, ಎಲ್ಲ ಸ್ವೀಟ್ ಸ್ವೀಟೇ.
ಹ್ಮ್ ಇದೇನಾ ಕ್ಯಾರೆಟ್?
ಚೆನ್ನಾಗಿತ್ತು. ಆದರೂ ಒಂದು ಸಲ ತಿನ್ನೋದಕ್ಕೇನು ತೊಂದರೆ ಇಲ್ಲ. ಮಕ್ಕಳಿಗೆ ಇಷ್ಟ ಆಯ್ತದು, ಮಕ್ಕಳಿಗೆ ಸಿಹಿ ಇಷ್ಟ ಆಗುತ್ತಲ್ವ, ಹಾಗಾಗಿ ಅದು ಇಷ್ಟ ಆಯಿತು. ಎಲ್ಲ ಚೆನ್ನಾಗಿತ್ತು. ಮತ್ತು ಇವರೇ ಬೆಳೆದಿರುವಂಥ ತರಕಾರಿಗಳು, ಮೀಟು ಅದನ್ನು ಸಹ ಇವರು ಇಲ್ಲೇ ಮಾರ್ತಾರೆ.
ಇರ್ಬೋ.
ಅದಕ್ಕೂ ಸಹ ಸೆಲ್ಫ್ ಸರ್ವಿಸ್, ನಾವೇ ಹೋಗಿ ದುಡ್ಡು ಕೊಟ್ಟು ಅಲ್ಲೆಲ್ಲ ಫ್ರಿಡ್ಜಲ್ಲಿ ಇಟ್ಟಿರ್ತಾರೆ, ನಾವು ತೊಗೋಬೋದು ಅದನ್ನು. ಓವರಾಲ್ ಫಾರ್ಮ್ ತುಂಬ ಚೆನ್ನಾಗಿರುತ್ತೆ, ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಇಲ್ಲಿ ಬಂದರೆ. ಸೊ ಇವತ್ತಿಗೆ ಈ ವಿಡಿಯೋನ ನಾವು ಮುಗಿಸ್ತಾ ಇದ್ದೀವಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ.
ಅಮ್ಮ ಉಫ್ ಮಾಡ್ಕೊಂಡು ತಿನ್ಬೇಕು, ಹಂಗೆ ತಿನ್ಬಾರ್ದು, ಬಿಸಿ ಆಗತ್ತೆ ಒಳಗೆ.
ಹೌದಾ?
ಹ್ಮ್.
ಏನಪ್ಪ?